ಕಾಡಾನೆ ಮತ್ತು ಮಾನವ ಸಂಘರ್ಷ ದಿನೇ ದಿನೇ ಜಾಸ್ತಿನೇ ಆಗ್ತಿದೆ. ಅದರಲ್ಲೂ ಮಲೆನಾಡು ಪ್ರದೇಶ ಮತ್ತು ಹಾಸನ, ಆಲೂರು, ಸಕಲೇಶಪುರ, ಅರಕಲಗೂಡು, ಕೊಡಗು ಈ ಪ್ರದೇಶಗಳಲ್ಲಿ ದಿನನಿತ್ಯ ಕಾಡಾನೆ ದಾಳಿ ತುಂಬಾನೇ ನಡೀತಾ ಇದೆ. ಆಲ್ರೆಡಿ ಈ ತಿಂಗಳು ಐದರಿಂದ ಆರು ಜನ ಕಾಡಾನೆ ದಾಳಿಯಿಂದ ಮೃತಪಟ್ಟಿದ್ದಾರೆ. ಇದಕ್ಕೆ ಸೊಲ್ಯೂಷನ್ನೇ ಇಲ್ವಾ ಅಂತ ಕೇಳಿದ್ರೆ ಇದಕ್ಕೆ ಸರ್ಕಾರನೇ ಉತ್ತರ ಹೇಳಬೇಕು. ನಮ್ಮ ಪ್ರಕಾರ ಏನಂದ್ರೆ, ನಾವು ಕಾಡನ್ನೆಲ್ಲ ಒತ್ತುವರಿ ಮಾಡಿ ಆನೆಗಳು ಎಲ್ಲಿಗೆ ಹೋಗ್ಬೇಕು ಹೇಳಿ? ಅದ್ರ ಜಾಗನ ನಾವು ಒತ್ತುವರಿ ಮಾಡಿದ್ದೀವಿ ಖಂಡಿತ ಅಲ್ವಾ? ಹಾಗೆ ಅಲ್ಲಿ ಸಕಲೇಶಪುರ ಹಾಸನ ಭಾಗದಲ್ಲಿ ಡೈಲಿ ಪ್ರತಿ ಪ್ರತಿಭಟನೆಗಳು ನಡೀತಾ ಇದೆ. ಅಲ್ಲಿನ ಕಾಫಿ ಎಸ್ಟೇಟ್ ಆಗಿರ್ಬೋದು, ಇಲ್ಲ ಟೀ ಎಸ್ಟೇಟ್ ಆಗಿರ್ಬೋದು, ಯಾರು ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತ ಅಲ್ಲಿನ ಗ್ರಾಮಸ್ಥರು ಹೇಳಿದ್ದಾರೆ. ಹಾಗಾದ್ರೆ ಕ್ಯಾಪ್ಚರಿಂಗ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತ ಆಗುತ್ತೆ. ಈ March ending ಒಳಗಡೆ ಖಂಡಿತ ಈ ವರ್ಷದ ದೊಡ್ಡ ಕ್ಯಾಪ್ಚರಿಂಗೇ ನಡೆಯುತ್ತೆ ಅಂತ ಹೇಳ್ಬೋದು. ಆನೆಗಳನ್ನ ಹಿಡ್ದು ಸ್ಥಳಾಂತರ ಮಾಡ್ತಾರೋ, ಇಲ್ಲಾಂದ್ರೆ ನಮ್ಮ ಮತ್ತಿಗೂಡು ಶಿಬಿರ, ಇಲ್ಲಾಂದ್ರೆ ದುಬಾರೆ ಶಿಬಿರಕ್ಕೆ ಕರ್ಕೊಂಡು ಹೋಯ್ತಾರೋ ಗೊತ್ತಿಲ್ಲ, ಕಾದ್ ನೋಡ್ಬೇಕು. ಸ್ಥಳಾಂತ ಸ್ಥಳಾಂತರ ಮಾಡಿದ್ರೆ ಅದು ಎಲ್ಲಿ ಮಾಡ್ತಾರೆ ಅಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಆಗಿರ್ಬೋದು, ಬಂಡೀಪುರ ಆಗಿರ್ಬೋದು, ಅದು ಹಾಗೆ ಮುತ್ತತ್ತಿ ಫಾರೆಸ್ಟ್ ಆಗಿರ್ಬೋದು, ಈ ಪ್ರದೇಶಗಳಲ್ಲಿ ಅವರು ಟ್ರಾನ್ಸ್ಲೊಕೇಟ್ ಮಾಡ್ಬೋದು. ಹಾಗಾದ್ರೆ ಈ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಬರ್ತಾನ ಅಂತ ಸುಮಾರು ಜನ ಕ್ವಶನ್ಸ್ ಇದೆ. ಅಭಿಮ್ ಅಭಿಮನ್ಯು ಬರೋದು ಡೌಟೇ ಇದೆ. ಏನಕ್ಕೆ ಅಂದ್ರೆ ಅದಿನ್ನು ದಸರಾ ಎರಡು ಎರಡು ವರ್ಷ ದಸರಾ ಮುಗಿಸಿ ಇನ್ನು ಯಾವ ಕಾರ್ಯಾಚರಣೆನೂ ಮಾಡಲ್ಲ ಅಂತ ಹೇಳಿದ್ದಾರೆ. ನೋಡೋಣ. ಹಾಗಾದ್ರೆ ಯಾರು ಕ್ಯಾಪ್ಟನ್ಶಿಪ್ ಕೊಡ್ಬೋದು ಅಂತ ಕೇಳಿದ್ರೆ ಒಂದು ನಮ್ಮ prashanta ಆಗಿರ್ಬೋದು, ಇಲ್ಲ ನಮ್ಮ Mahendra ಆಗಿರ್ಬೋದು. Mahendranಗೆ ಆಲ್ರೆಡಿ ಮದ ಕಮ್ಮಿ ಆಗಿದೆ, ಅವನು ಬರೋ ಚಾನ್ಸಸ್ಸು ತುಂಬಾನೇ ಇದೆ. ನೋಡೋಣ ಯಾರು ಕೊಡ್ತಾರೆ ಕ್ಯಾಪ್ಟನ್ಶಿಪ್ ಅಂತ. Prashantanಗೆ ಕೊಡ್ತಾರಾ ಇಲ್ಲ ನಮ್ಮ Mahendranಗೆ ಕೊಡ್ತಾರಾ ನೋಡೋಣ. ಹಾಗೆ ಇದ್ರ ಜೊತೆ ಯಾವ್ಯಾವ ಆನೆ ಬರುತ್ತೆ ಅಂದ್ರೆ ನಮ್ಮ ಕಂಜನ್ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಶ್ರೀಕಂಠ ಆಗಿರ್ಬೋದು, ಆಮೇಲೆ ನಮ್ಮ ಹಾರಂಗಿ ಕ್ಯಾಂಪಿಂದ ಈಶ್ವರ, ಲಕ್ಷ್ಮಣ, ನಮ್ಮ ಹಳೆ ಆನೆ ಆದಂಥ ವಿಕ್ರಮನೂ ಬರ್ಬೋದು. ಅದ್ರ ಜೊತೆ ನಮ್ಮ ಹರ್ಷ ಆನೆ, ಅವನಿಗಿರೋ ಎಕ್ಸ್ಪೀರಿಯನ್ಸು ತುಂಬ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಈ ಆನೆಗಳಿಗೆ ಕ್ಯಾಪ್ಟನ್ಶಿಪ್ ಹೆಂಗ್ ಕೊಡ್ತಾರೆ ಅಂದ್ರೆ, ಯಾವ ಆನೆ ಮೇಲೆ ಕುತ್ಕೊಂಡು ಕಾಡಿನೊಳಗೆ ಡಾಟ್ ಮಾಡಕ್ ಹೋಗ್ತಾರೋ ಆ ಆನೆಗೆ ಕ್ಯಾಪ್ಟನ್ ಅಂತ ಡಿಸೈಡ್ ಮಾಡ್ತಾರೆ. ಅದ್ರ ಜೊತೆ ಇನ್ನೊಂದು ಆನೆನೂ ಇರುತ್ತೆ, ಅದನ್ನು ಸಹ ಕ್ಯಾಪ್ಟನ್ ಅಂತಾನೆ ಕರೀತಾರೆ. ಆ, ಈ ಸತಿ ನೋಡೋದ ಯಾವ ಯಾವ ರೀತಿ ಯಾರಿಗೆ ಕ್ಯಾಪ್ಟನ್ಶಿಪ್ ಸಿಗುತ್ತೆ ಅಂತ. ನಮ್ಮ Prashantanಗೆ ಸಿಗುತ್ತೋ Mahendranಗೆ ಸಿಗುತ್ತೋ, ಏನಕ್ಕಂದ್ರೆ ಇವು ಎರಡು ಒಳ್ಳೆ ಆನೆಗಳೇನೆ, ಯಾರಿಗೆ ಸಿಗತ್ತೆ ನೋಡೋಣ. ನಿಮ್ಮ ಪ್ರಕಾರ ಯಾರಿಗೆ ಕ್ಯಾಪ್ಟನ್ಶಿಪ್ ಕೊಡಬೇಕು ನೀವೇ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ. ಕ್ಯಾಪ್ಚರಿಂಗ್ ವೀಡಿಯೋಸ್ ಹಾಗೂ ಇನ್ಫಾರ್ಮೇಷನ್ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.